ಲೋಕಸಭೆ ಸ್ಪೀಕರ್ ವಿರುದ್ಧ ಅವಿಶ್ವಾಸ ಮಂಡನೆಗೆ ಪ್ರತಿಪಕ್ಷಗಳಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಒಂದಷ್ಟು ಬೆಳವಣಿಗೆಗಳು ಇದಕ್ಕೆ ಸಂಬಂಧಪಟ್ಟಂತೆ ಆಗಿರೋದು, ಅದನ್ನ ಕ್ವಿಕ್ ಆಗಿ ನೋಡ್ಬಿಡೋಣ. ಸ್ಪೀಕರ್ ಪೀಠದಲ್ಲಿ ನಾನು ಕೂರಲ್ಲ ಅಂತ ಬಿರ್ಲಾ ಅವ್ರು ಹೇಳಿದ್ದಾರೆ. ಅಂದ್ರೆ ಇಷ್ಟೆಲ್ಲ ಆರೋಪಗಳೆಲ್ಲ ಆಗ್ತಾ ಇದೆ, ಹೀಗಿರ್ಬೇಕಾದ್ರೆ ನಾನು ಇದ್ರಲ್ಲಿ ಕೂರೋದು ಸೂಕ್ತ ಅಲ್ಲ, ನಾನು ಕೂರಲ್ಲ ಅಂತ ಅವ್ರು ಹೇಳಿದ್ದಾರೆ. ನಿರ್ಣಯ ಇತ್ಯರ್ಥದ ಬಳಿಕ ಕಲಾಪಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಸದನ ನಡೆಸಿದ ಕರ್ನಾಟಕದ PC Mohan ಅವರು, ಕೊನೆಗೆ ಸದನ ನಡಿಲೇಬೇಕಲ್ಲ, PC Mohan ಅವರು ನಡೆಸಿದ್ದಾರೆ. ಸದನ ನಡೆಸುವಲ್ಲಿ ಪಕ್ಷಪಾತಿಯಾಗಿ ವರ್ತಿಸಿದ್ದಾರೆ ಮತ್ತು ಕಾಂಗ್ರೆಸ್ ಸಂಸದರ ವಿರುದ್ಧ ಸುಳ್ಳು ಆರೋಪವನ್ನ ಮಾಡೋದ್ರ ಮುಖಾಂತರವಾಗಿ ಸಾಂವಿಧಾನಿಕ ಕಚೇರಿಯನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಆರೋಪಿಸಿ ವಿಪಕ್ಷಗಳು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯ ನೋಟಿಸ್ ಅನ್ನ ನೀಡಿರೋದು. ಪಕ್ಷಪಾತವನ್ನು ಮಾಡಬಾರ್ದು, ಯಾರಾದ್ರೂ ಕೂಡ ಈ ಸ್ಪೀಕರ್ ಹುದ್ದೆಯಲ್ಲಿ ಇರೋರು, ಸ್ಪೀಕರ್ ಸ್ಥಾನದಲ್ಲಿ ಕುತ್ಕೊಂಡವರು, ಎಲ್ಲರನ್ನೂ ಒಂದೇ ತರ ನೋಡಬೇಕು, ಎಲ್ಲ ಪಕ್ಷದವರನ್ನು ಒಂದೇ ತರ ನೋಡಬೇಕು. ಅಲ್ಲಿ ಮೇಲ್ ಕೂತಿದ್ದಾರೆ ಅಂತಂದ್ರೆ ಅದಕ್ಕೊಂದು ನಿಯಮಗಳಿರತ್ತೆ, ಗೌರವಗಳಿರತ್ತೆ, ಅದರದ್ದೇ ಆದಂಥ ಅರ್ಹತೆಗಳಿರತ್ತೆ. ನೀವು ಅಲ್ಲೂ ಕುತ್ಕೊಂಡು ಯಾವುದೋ ಒಂದು ಪಕ್ಷದ ಪರವಾಗಿ ಅಥವಾ ನಮ್ಮ ಪಕ್ಷದ ಪರವಾಗಿ ಮಾತಾಡ್ತೀವಿ ಅಂತಂದ್ರೆ ಆ ಸ್ಥಾನಕ್ಕೆ ಅರ್ಹರಲ್ಲ ಅನ್ನೋದನ್ನು ವಿಪಕ್ಷಗಳು ಹೇಳ್ತಾ ಇರೋದು. ಸೊ ಇದರ ಬೆನ್ನಲ್ಲೇ ತಮ್ಮ ವಿರುದ್ಧದ ಅವಿಶ್ವಾಸ ನಿರ್ಣಯ ಕುರಿತು ಅಂತಿಮ ನಿರ್ಧಾರ ಆಗೋವರೆಗೂ ನೈತಿಕತೆ ಆಧಾರದಲ್ಲಿ ನಾನು ಸದನಕ್ಕೆ ಹಾಜರಾಗಲ್ಲ ಅಂತ ಬಿರ್ಲಾ ಅವರು ನಿರ್ಣಯಿಸಿದ್ದಾರೆ. ಹೀಗಾಗಿ ಸ್ಪೀಕರ್ ಪ್ಯಾನೆಲ್ನಲ್ಲಿರುವಂಥ ಬೆಂಗಳೂರು ಕೇಂದ್ರ ಬಿಜೆಪಿ ಸಂಸದ PC Mohan ಅವರು ಮಧ್ಯಾಹ್ನದವರೆಗೂ ಸಭಾಧ್ಯಕ್ಷ ಪೀಠದಲ್ಲಿ ಕುಳಿತು ಮಂಗಳವಾರ ಕಲಾಪವನ್ನು ನಡೆಸಿಕೊಟ್ಟಿದ್ದು ವಿಶೇಷವಾಗಿತ್ತು. ಅವಿಶ್ವಾಸ ನೋಟಿಸ್, ಅವಿಶ್ವಾಸ ಗೊತ್ತುವಳಿ ಮಂಡಿಸೋದಕ್ಕೆ ಕಾಂಗ್ರೆಸ್, ಡಿಎಂಕೆ, ಸಮಾಜವಾದಿ ಪಕ್ಷ ಸೇರಿದಂತೆ ವಿಪಕ್ಷಗಳು ಒಂದಾಗಿದ್ದು ಲೋಕಸಭಾ ಕಾರ್ಯದರ್ಶಿ ಉತ್ಪಲ್ ಕುಮಾರ್ ಅವರಿಗೆ ಮಂಗಳವಾರ ನೋಟಿಸ್ ಅನ್ನು ಕೊಟ್ಟಿದೆ. ವಿಪಕ್ಷಗಳ ಪರ ಲೋಕಸಭಾ ವಿಪಕ್ಷ ಉಪನಾಯಕ ಗೌರವ್ ಗೊಗೊಯ್, ಮುಖ್ಯ ಸಚೇತಕ ಸುರೇಶ್ ಹಾಗೂ ಸಚೇತಕ ಮೊಹಮ್ಮದ್ ಜಾವೇದ್ ನೋಟಿಸ್ ಸಲ್ಲಿಸಿದ್ರು. ವಿಪಕ್ಷಗಳ 118 ಸಂಸದರು ಇದಕ್ಕೆ ಸಹಿ ಹಾಕಿದ್ದಾರೆ. ಆದರೆ ನೋಟಿಸ್ ಪ್ರತಿಗೆ ಸಹಿ ಹಾಕೋದಕ್ಕೆ ಟಿಎಂಸಿ ಹಿಂದೇಟನ್ನ ಹಾಕಿದೆ. ತರುವಾಯ ನೋಟಿಸ್ ಪರಿಶೀಲಿಸಿ ಬಿರ್ಲಾ ಅವರು ಲೋಕಸಭೆಯ ಕಾರ್ಯದರ್ಶಿ ಉತ್ಪಲ್ ಕುಮಾರ್ ಸಿಂಗ್ ಅವರಿಗೆ ನಿರ್ದೇಶನ ನೀಡಿದ್ದಾರೆ ಅಂತ ಮೂಲಗಳು ತಿಳಿಸ್ತಾ ಇದೆ. ಸೊ ಇಲ್ಲಿ ಕುತ್ಕೊಂಡವರು ಒಂದು ಕಡೆಯಲ್ಲಿ ಮಾತಾಡೋದು, ಒಂದು ಪರವಾಗಿ ಮಾತನಾಡೋದು ಅಷ್ಟರ ಮಟ್ಟಿಗೆ ಸರಿ ಅಲ್ಲ ಅನ್ನೋದನ್ನು ವಿಪಕ್ಷಗಳು ಹೇಳ್ತಾ ಇರುವಂಥದ್ದು. ಸೊ ವಿಪಕ್ಷಗಳು ಏನ್ ಹೇಳಿದಾವೆ ಅಂತಂದ್ರೆ, ಈ ಫೆಬ್ರವರಿ 2ರಂದು ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆ ವೇಳೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ ಮಾತನಾಡೋಕೆ ಸ್ಪೀಕರ್ ಅವಕಾಶ ಕೊಡಲೇ ಇಲ್ಲ. ಫೆಬ್ರವರಿ 3ರಂದು ವಿಪಕ್ಷದ 8 ಸಂಸದರನ್ನ ಇಡೀ ಬಜೆಟ್ ಅಧಿವೇಶನದಿಂದ ನಿರಂಕುಶವಾಗಿ ಅಮಾನತುಗೊಳಿಸಲಾಯಿತು. ಫೆಬ್ರವರಿ 4ರಂದು ಬಿಜೆಪಿಯ ಒಬ್ಬ ಸಂಸದರಿಗೆ, ನಿಶಿಕಾಂತ್ ದುಬೆ ಅವರಿಗೆ, ಇಬ್ಬರು ಮಾಜಿ ಪ್ರಧಾನಿಗಳ ಮೇಲೆ ಸಂಪೂರ್ಣವಾಗಿ ಆಕ್ಷೇಪ ಮತ್ತು ವೈಯಕ್ತಿಕ ದಾಳಿ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟರು. ಆದರೆ ಅವರ ಮೇಲೆ ಒಮ್ಮೆಯೂ ಕೂಡ ಕ್ರಮ ಕೈಗೊಳ್ಳಲೇ ಇಲ್ಲ. ಕಾಂಗ್ರೆಸ್ ಸದಸ್ಯರು ಪ್ರಧಾನಿ ಮೋದಿ ಅವರ ಆಸನದ ಕಡೆಗೆ ತೆರಳಿ ಅನಿರೀಕ್ಷಿತ ಕೃತ್ಯ ಎಸಗಬಹುದು ಎಂಬ ಸ್ಪಷ್ಟ ಮಾಹಿತಿ ತಮಗಿತ್ತು ಅಂತ ಬಿರ್ಲಾ ಅವರು ಹೇಳ್ಕೊಂಡಿದ್ದಾರೆ. ಸೊ ಹಿಂದೆ ಬಿರ್ಲಾ ಅವರು ಮಾತಾಡ್ತಾ ಏನ್ ಹೇಳಿದ್ರು ಅಂತ ಅಂದ್ರೆ, ನನಗೆ ಮುಂಚಿತವಾಗಿ ಗೊತ್ತಿತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ಕಾಂಗ್ರೆಸ್ನವರು ಅಟ್ಯಾಕ್ ಮಾಡೋ ಪರಿಸ್ಥಿತಿ ಇದೆ ಅಂತ.
ನಾನು ಅದಕ್ಕೆ ಬರಬೇಡಿ ಅಂತ ಹೇಳಿದ್ದೆ, ಅದಕ್ಕೆ ಅವ್ರು ಬರಲೇ ಇಲ್ಲ ಅನ್ನೋದನ್ನು ಹೇಳಿದ್ರು. ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆಗೆ ಮೋದಿ ಸದನಕ್ಕೆ ಬರದಂತೆ ಬಿರ್ಲಾ ಅವರೇ ಕೇಳ್ಕೊಂಡಿದ್ರು. ಸಂಸತ್ತಿನ ಶಿಷ್ಟಾಚಾರಗಳ ಪಾಲಕರಾಗಿರಬೇಕಾದ ಸ್ಪೀಕರ್ ಕಾಂಗ್ರೆಸ್ ಸದಸ್ಯರ ವಿರುದ್ಧ ಸುಳ್ಳು ಆರೋಪಗಳನ್ನು ಹೊರಿಸಿದ್ದಾರೆ. ಈ ಮುಖಾಂತರವಾಗಿ ಸಾಂವಿಧಾನಿಕ ಹುದ್ದೆಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ವಿಪಕ್ಷಗಳು ನೋಟಿಸ್ನಲ್ಲಿ ಹೇಳಿರೋದು. ಸೊ ಕೇವಲ ಒಂದು ವಿಚಾರ ಮಾತ್ರ ಅಲ್ಲ, ಅಂದ್ರೆ ಈಗೇನು ಸಿಕ್ಕಾಪಟ್ಟೆ ಆರೋಪಗಳು ಕೇಳಿ ಬರ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವ್ರ ಮೇಲೆ ಕಾಂಗ್ರೆಸ್ನವ್ರು ಅಟ್ಯಾಕ್ ಮಾಡಬೇಕು ಅಂತ ಅನ್ಕೊಂಡಿದ್ರು, ಮಹಿಳಾ ಸದಸ್ಯರನ್ನ ಬಿಟ್ಟಿದ್ರು, ಈ ಥರದ್ದೆಲ್ಲ ಆಗ್ತಾ ಇತ್ತು ಅಂತ. ಇದೊಂದು ಗಂಭೀರವಾದಂಥ ಆರೋಪ ಕಾಂಗ್ರೆಸ್ನ ಮೇಲೆ ಬಂದಿರೋದು. ಹೆಂಗೆ ಒಪ್ಕೊಳ್ಳೋಕ್ಕಾಗತ್ತೆ ಇದನ್ನ, ನಾವು ಆ ಥರ ಮಾಡೇ ಇಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಇದನ್ನ ಒಂದು ಪತ್ರಿಕೆ ವರದಿ ಮಾಡಿದ್ರೆ, ಸುದ್ದಿಸಂಸ್ಥೆ ವರದಿ ಮಾಡಿದ್ರೆ ಅದು ಸೆಕೆಂಡ್ರಿ. ಬಟ್ ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಂಡು ಸ್ಪೀಕರ್ ಅವರೇ ಈ ವಿಚಾರ ನಂಗೆ ಗೊತ್ತಿತ್ತು, ಅದಕ್ಕೆ ನಾನು ಪ್ರಧಾನಿಯವರಿಗೆ ನೀವು ಬರಬೇಡಿ ಅಂತ ಹೇಳಿದ್ದೆ ಅಂತ ಹೇಳಿರೋದು ಗಂಭೀರವಾದಂಥ ಆರೋಪವನ್ನು ಕಾಂಗ್ರೆಸ್ನ ಮೇಲೆ ಮಾಡ್ದಂಗೆ ಆಗಿದೆ. ಸೊ ಇವರು ಎಲ್ಲ ನಡವಳಿಕೆಗಳನ್ನು ನಾವು ನೋಡಿದಾಗ ನಮಗೆ ಮಾತ್ರ ಮಾತಾಡೋದಕ್ಕೆ ಅವಕಾಶ ಇಲ್ಲ, ನಾವು ಮಾತ್ರ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಂಗಿಲ್ಲ, ಯಾವುದನ್ನೂ ಗಮನಿಸದೆ ಯಾವುದನ್ನೂ ನೋಡದೆ ನಮ್ಮನ್ನು ಹೊರಗಡೆ ಕಳಿಸ್ತಾರೆ. ಅದೇ ಬಿಜೆಪಿಗರು ಮಾತಾಡಿದ್ರೆ ಅವ್ರಿಗೆ ಅವಕಾಶ ಕೊಡ್ತಾರೆ. ಇದು ಸರಿನಾ? ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಂಡು ನ್ಯಾಯಸಮ್ಮತವಾಗಿರ್ಬೇಕಲ್ವಾ? ಇದು ನ್ಯಾಯಸಮ್ಮತವಾಗಿರುವಂಥ ಪರಿನಾ? ಒಂದು ಪರವಾಗಿ ಜಡ್ಜ್ಮೆಂಟ್ ಕೊಡೋದು ಅಥವಾ ಒಂದು ಪರವಾಗಿ ಮಾತನಾಡೋದು, ಒಂದು ಪರವಾಗಿ ನಿರ್ಣಯವನ್ನು ಕೈಗೊಳ್ಳೋದು ಪಕ್ಷಪಾತ ಮಾಡ್ದಂಗಲ್ವಾ? ಮತ್ತೆ ಪಕ್ಷಪಾತ ಮಾಡ್ತಾರೆ ಅಂತಂದ್ರೆ ಇವ್ರು ಯಾಕೆ ಸ್ಪೀಕರ್ ಸ್ಥಾನದಲ್ಲಿ ಇರಬೇಕು? ಅದಕ್ಕೆ ಇವ್ರು ಫಿಟ್ಟೇ ಅಲ್ಲ. ನೀವು ಎಲ್ಲ ಕಡೆಯಲ್ಲೂ ನೋಡಿ, ಸ್ಪೀಕರ್ ಅಂತ ಬಂದಾಗ ಅದು ಕಾಂಗ್ರೆಸ್ನವರಾಗಲಿ, ಬಿಜೆಪಿಯವರಾಗಿರ್ಲಿ, JDSನವರಾಗಲಿ, ನಮ್ಮಲ್ಲೂ ಅಷ್ಟೇನೆ ಏನಿದೆ ಆ ವಿಚಾರವನ್ನು ಮಾತಾಡಬೇಕು. ಅದನ್ನು ಬಿಟ್ಟು ಒಂದು ಪಕ್ಷದ ಪರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು, ಒಂದು ಪಕ್ಷದ ಪರವಾಗಿ ಆ ಸಿದ್ಧಾಂತವನ್ನೇ ಒಪ್ಕೊಳ್ಳೋದು, ಅದು ಮೇಲ್ನೋಟಕ್ಕೆ ನಮಗೆ ಗೊತ್ತಾಗ್ತಾ ಇದೆ. ಮತ್ತು ಇವ್ರು ಯಾಕೆ ಈ ಪೀಠದಲ್ಲಿ ಮುಂದುವರಿಬೇಕು ಅನ್ನೋದು ಕಾಂಗ್ರೆಸ್ನವ್ರ ಪ್ರಶ್ನೆ ಆಗಿದೆ. ಸೊ ಇಷ್ಟೆಲ್ಲ ಬೆಳವಣಿಗೆಗಳಾದ್ಮೇಲೆ ಅವ್ರಿಗೇನು ಹೇಳ್ತಾರೆ, ಈ ಥರದೊಂದು ಆರೋಪ ನನ್ನ ಮೇಲೆ ಇದೆ ಅಲ್ವಾ, ಈ ಥರದೊಂದು ಆರೋಪ ಇದ ಮೇಲೂ ನಾನು ಸದನಕ್ಕೆ ಬರೋದು, ಆ ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಳ್ಳೋದು ಸರಿ ಅಂತ ಅನ್ಸಲ್ಲ. ಇದೊಂದು ನೈತಿಕತೆಯ ವಿಚಾರ ಬರುತ್ತೆ. ಸೊ ಹಾಗಾಗಿ ಈಗ ಹೆಂಗೂ ನನ್ನ ಮೇಲೆ ಅವ್ರು ನೋಟಿಸ್ ಕೊಡ್ತಾ ಇದ್ದಾರೆ, ಇದೆಲ್ಲಾನು ಕ್ಲಿಯರ್ ಆಗಲಿ, ಆಮೇಲೆ ನಾನು ಬರ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಸೊ ಸ್ಪೀಕರ್ ಪದಚ್ಯುತಿಯ ನಾಲ್ಕನೇ ಯತ್ನ ಇದು, ಇದು ಮೊದಲ ಯತ್ನ ಅಲ್ಲ, ನಾಲ್ಕನೇ ಯತ್ನ ಇದು. ಭಾರತೀಯ ಸಂಸತ್ತಿನ ಇತಿಹಾಸದಲ್ಲಿ ಸ್ಪೀಕರ್ ಪದಚ್ಯುತಿಗೆ ನೋಟಿಸ್ ಸಲ್ಲಿಸಲಾಗ್ತಾ ಇರೋದು ಇದು ನಾಲ್ಕನೇ ಬಾರಿ. ಈ ಮುನ್ನಾನು ಕೂಡ ಈ ತರ ಸ್ಪೀಕರ್ಗಳ ಮೇಲೆ ಆರೋಪ ಬಂದಿದ್ದಿದೆ. ಈ ಮುನ್ನಾವೂ ಕೂಡ ಸ್ಪೀಕರ್ ಅವರನ್ನ ಪದಚ್ಯುತಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದಿದೆ. ಯಾವಾಗ ಯಾವಾಗ? 1954ರಲ್ಲೂ ಹಿಂಗೆ ಆಗಿತ್ತು, 1966ರಲ್ಲೂ ಕೂಡ, ಮತ್ತೆ 1987ರಲ್ಲೂ ಕೂಡ ಈ ಯತ್ನಗಳು ನಡೆದಿದ್ವು. ಅದಾದ್ಮೇಲೆ 1954ರಲ್ಲಿ GV Mavalankar, 1966ರಲ್ಲಿ ಹುಕುಂ ಸಿಂಗ್, 1987ರಲ್ಲಿ ಬಲರಾಮ ಜಾಖಾಡ್ ವಿರುದ್ಧ ಅವಿಶ್ವಾಸ ನಿರ್ಣಯ ತರಲಾಗಿತ್ತು. ಇನ್ನು ಯಾವ್ಯಾವ ಅಂಗೀಕಾರ, ಅವ್ಯಾವೂ ಕೂಡ ಅಂಗೀಕಾರ ಆಗಿರಲಿಲ್ಲ. ಈಗಲೂ ಕೂಡ 292 ಸದಸ್ಯರ ಬಲ NDAಗೆ ಇದ್ದು ವಿಪಕ್ಷ ಕೂಟದಲ್ಲಿ 234 ಜನ ಇದ್ದಾರೆ. ಹೀಗಾಗಿ ಬಿರ್ಲಾ ವಿರುದ್ಧದ ಅವಿಶ್ವಾಸ ಅಂಗೀಕಾರ ಆಗೋದು ಅನುಮಾನ. ನಾವು ಸಂಖ್ಯಾಬಲವನ್ನು ನೋಡಿದಾಗ ಇದು ಸಾಧ್ಯ ಇಲ್ಲ. ಈ ಹಿಂದೆನೂ ಕೂಡ 3-4 ಬಾರಿ ಆಗಿತ್ತು. ಈಗ ಮತ್ತೆ ಅದೇ ಥರ ಸ್ಪೀಕರ್ ಮೇಲೆ, ಈ ಸ್ಪೀಕರ್ ಅಂತ ಅಲ್ಲ, ನಾನಾಗಲೇ ಹೇಳಿದ್ನಲ್ಲ, 1954ರಲ್ಲಿ, 1966ರಲ್ಲಿ, 1987ರಲ್ಲಿ ಎಲ್ಲ ಆಗಿತ್ತು. ಆಗಲೂ ಏನೂ ಮಾಡೋದಕ್ಕಾಗಿರಲಿಲ್ಲ. ಈಗಲೂ ಕೂಡ ಇವರು ಎಲ್ಲ ಹೇಳ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾರೆ ಅಥವಾ ನೋಟಿಸ್ ಕೊಡ್ತಾರೆ, ಹಟ್ಟಕ್ಕೆ ಬಿದ್ದಿದ್ದಾರೆ, ಫೋರ್ಸ್ ಮಾಡ್ತಾ ಇದ್ದಾರೆ, ಜಿದ್ದಿಗೆ ಬಿದ್ದಿದ್ದಾರೆ ಅಂತ ಏನು ಮಾಡ್ಲಿಕ್ಕಾಗಲ್ಲ. Because ಇಲ್ಲೆಲ್ಲವೂ ಕೂಡ ಸಂಖ್ಯಾಬಲದ ಮೇಲೇನೆ ನಡೆಯುತ್ತೆ. ಸೊ ಹೀಗೆ ಸಂಖ್ಯಾಬಲ ನಾವು ನೋಡಿದಾಗ ಈಗ NDAಗೆ 292 ಸದಸ್ಯ ಬಲ ಇದೆ, 292. ಇವ್ರು ಟೋಟಲ್ ಆಗಿ ನಮಗೆ ವಿಪಕ್ಷ ಕೂಟದಲ್ಲಿರೋದು 234. ಸೊ ಅಲ್ಲಿಗೆ ನಮಗೆ ನೋಡಿದಾಗ ಸಂಖ್ಯಾಬಲ ಇಲ್ಲ. ಹಾಗಾಗಿ ಇವ್ರು ಏನು ಕೇಳ್ಕೊಳ್ತಾ ಇದ್ದಾರೋ ಅದು ಕಷ್ಟ. ಇನ್ನು ಅವಿಶ್ವಾಸಕ್ಕೆ ರಾಹುಲ್ ಸಹಿ ಇಲ್ಲ ಅಂತೆ. ಅವಿಶ್ವಾಸ ನಿರ್ಣಯಕ್ಕೆ ವಿಪಕ್ಷ ನೇತಾರ ರಾಹುಲ್ ಗಾಂಧಿ ಸಹಿ ಹಾಕಿಲ್ಲ. ವಿಪಕ್ಷ ನಾಯಕ ಹುದ್ದೆ ಸಾಂವಿಧಾನಿಕ ಹುದ್ದೆ ಆಗಿದ್ದು ಹೀಗಾಗಿ ನಿಯಮಾನುಸಾರ ಅವಿಶ್ವಾಸಕ್ಕೆ ಸಹಿ ಹಾಕಕ್ ಬರಲ್ಲ. ಸೊ ಹಾಗಾಗಿ ಅವರು ಸಹಿಯನ್ನ ಹಾಕಿಲ್ಲ. ಒಟ್ಟಿನಲ್ಲಿ ಈ ವಿಚಾರ ಇದೀಗ ಸಿಕ್ಕಾಬಟ್ಟೆ ಗದ್ದಲ ಕೋಲಾಹಲಕ್ಕೆ ಕಾರಣವಾಗ್ತಾ ಇದೆ. ಇದಿನ್ ಎಲ್ಲಿ ತನಕ ಹೋಗುತ್ತೆ, ಇದಕ್ಕಿನ್ ಯಾವ ಥರ ಕ್ಲಾರಿಟಿ ಸಿಗುತ್ತೆ, ಏನೇನು ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ಒಂದಷ್ಟು ಫೋಟೋಗಳೆಲ್ಲ ರಿವೀಲ್ ಆಗಿದೆ. ಇದು ಸಿಕ್ಕಾಪಟ್ಟೆ ಚರ್ಚೆ ಕೂಡ ಆಗ್ತಾ ಇದೆ. ಅಂದರೆ ಮೋದಿ ಆಸನಕ್ಕೆ ಮಹಿಳಾ ಸಂಸದರು ಲಗ್ಗೆ ಇಡ್ತಾ ಇದ್ರು, ಮುಂಚಿತವಾಗಿ ಪ್ರೀ ಪ್ಲಾನ್ ಮಾಡ್ಕೊಂಡು ಬರ್ತಾ ಇದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಸ್ಪೀಕರ್ ಇದನ್ನೇ ಹೇಳಿರೋದಲ್ಲ, ನಂಗೂ ಈ ವಿಚಾರ ಗೊತ್ತಿತ್ತು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷಿಗಳ ರೀತಿಯಲ್ಲಿ ಫೋಟೋಗಳು ಮತ್ತೆ ವಿಡಿಯೋಗಳನ್ನು ಕೂಡ ಆ ಕ್ಲಿಪ್ಪಿಂಗ್ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಪ್ರಧಾನಿ ಕುರ್ಚಿ ಬಳಿಗೆ ಬ್ಯಾನರ್ ಪ್ರದರ್ಶನ ಮಾಡ್ತಾರೆ. ಕೈ ಮುಗಿದ್ರು ಕೇಳದ ಕಾಂಗ್ರೆಸ್ನ ಸಂಸದರು. ಗದ್ದಲದ ವಿಡಿಯೋ ಬಿಡುಗಡೆ ಮಾಡಿದ ಸಚಿವ ಕಿರಣ್ ರಿಜಿಜು ಕಾಂಗ್ರೆಸ್ ವರ್ತನೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರಲ್ಲ, ನಾವು ಆ ಥರ ಮಾಡಿಯೇ ಇಲ್ಲ, ಇದೊಂದು ಗಂಭೀರವಾದಂಥ ಆರೋಪ, ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡಬಾರ್ದು ಅಂತ ಅದಕ್ಕೇನೆ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ನೀವು ಈ ವಿಡಿಯೋ ನೋಡ್ತಾ ಇರ್ಬೋದು. ಸೊ ಹೆಂಗೆ ಅಲ್ಲೆಲ್ಲ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ, ಏನೇನಾಗ್ತಾ ಇದೆ ಎಲ್ಲ ಒಟ್ಟಿಗೆ ಬಂದು ಒಂದೇ ಕಡೆಯಲ್ಲಿ ಬಂದು ನಿಂತ್ಕೊಳ್ತಾರೆ. ನೀವು ಮಹಿಳಾ ಸದಸ್ಯರನ್ನ ನೋಡ್ತಾ ಇದ್ದೀರಾ, ಒಂದೇ ಕಡೆ ಬಂದು ಒಬ್ರೊಬ್ರೆ ಅಲ್ಲಿ ನಿಂತ್ಕೊಳ್ತಾರೆ. ಸೊ ಇದನ್ನೇ ಅವ್ರು ಹೇಳಿದ್ದು. ಲೋಕಸಭೆಯಲ್ಲಿ ಫೆಬ್ರವರಿ 4ರಂದು ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ದಾಳಿಯ ಯತ್ನ ನಡೆದಿತ್ತು. ಸ್ಪೀಕರ್ ಆರೋಪದ ಬೆನ್ನಲ್ಲೇ ಅಂದು ಕಾಂಗ್ರೆಸ್ನ ಮಹಿಳಾ ಸಂಸದರು ಯಾವ ರೀತಿ ನಡ್ಕೊಂಡ್ರು, ಎಲ್ಲಿಗೆ ಬಂದು ನಿಂತ್ಕೊಂಡ್ರು ಅನ್ನೋದ್ರ ಬಗ್ಗೆ ವಿಡಿಯೋ ಸಾಕ್ಷ್ಯವನ್ನ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಬಿಡುಗಡೆ ಮಾಡಿರೋದು. ಮಹಿಳಾ ಸಂಸದರು ಪ್ರಧಾನಿ ಸ್ಥಾನದ ಬಳಿಯೇ ಹೋಗಿ ಬ್ಯಾನರ್ ಪ್ರದರ್ಶಿಸುವ ದೃಶ್ಯ ಇದರಲ್ಲಿ ಇದೆ. ಇನ್ನು ಬಿಜೆಪಿ ಸದಸ್ಯರು ಕೈ ಮುಗಿದ್ರೂ ಆ ಸದಸ್ಯರು ಕೇಳದ ಚಿತ್ರಣ ಕೂಡ ಕಂಡು ಬರುತ್ತೆ. ಇದು ಕಾಂಗ್ರೆಸ್ನ ದುರ್ನಡತೆ ಅಲ್ಲದೇನೆ ಇನ್ನೇನು ಅನ್ನುವಂಥ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಅವ್ರೇನು ಹೇಳ್ತಾ ಇದ್ದಾರೆ ಅಂದ್ರೆ, ಮೋದಿ ಗೈರು ಹಾಜರಾಗಿದ್ದು ಯಾಕೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಮೋದಿ ಮೇಲೆ ದಾಳಿಗೆ ಸಿದ್ಧರಾಗಿದ್ದ ಕಾಂಗ್ರೆಸ್ನ ಮಹಿಳಾ ಸಂಸದರು ವಿಡಿಯೋದಲ್ಲಿನ ದೃಶ್ಯ ಉಲ್ಲೇಖಿಸಿ ಸಚಿವ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು. ಕೈ ಮುಗಿತಾರೆ, ಇಲ್ಲಿ ಬರಬೇಡಿ, ಬೇಡ ಬಿಡಿ, ಇದನ್ನು ಬಿಟ್ಬಿಡಿ ಅಂತ ಅಂದ್ರೂ ಕೂಡ ಅವ್ರು ಅಲ್ಲಾಡೋದೇ ಇಲ್ಲ, ಅಲ್ಲೇ ನಿಂತ್ಕೊಂತಾರೆ. ಅಂದ್ರೆ ಇದು ಪ್ರೀ ಪ್ಲಾನ್ಡ್ ಅಲ್ವಾ, ಮೊದಲೇ ಪ್ಲಾನ್ ಆಗಿತ್ತಲ್ವಾ, ಅಟ್ಯಾಕ್ ಮಾಡಬೇಕು ಅಂತ ನೀವು ಡಿಸೈಡ್ ಆಗಿದ್ರಿ ಅಲ್ವಾ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಜೆಟ್ ಅಧಿವೇಶನದ ವೇಳೆ ಫೆಬ್ರವರಿ 4ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಲೋಕಸಭಾ ಕಲಾಪದಿಂದ ದೂರ ಉಳಿದಿದ್ದು ಯಾಕೆ ಎಂಬ ವಿಚಾರ ಆಡಳಿತ ಪ್ರತಿಪಕ್ಷಗಳ ನಡುವೆ ತೀವ್ರ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗ್ತಿರೋದ್ರ ನಡುವೆ ಇದೀಗ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಸಾಕ್ಷಿ ರೂಪದಲ್ಲಿ ಕಾಂಗ್ರೆಸ್ ಮಹಿಳಾ ಸಂಸದರ ಗದ್ದಲದ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರಧಾನಿಯವರು ಕಲಾಪಕ್ಕೆ ಆಗಮಿಸೋಕೆ ಕೆಲವೇ ಕ್ಷಣಗಳು ಎನ್ನುವಾಗ ಕಾಂಗ್ರೆಸ್ ಮಹಿಳಾ ಸಂಸದರು ಪ್ರಧಾನಿ ಕೂರುವ ಸ್ಥಳಕ್ಕಾಗಮಿಸಿ ತೀವ್ರ ಗದ್ದಲ ನಡೆಸ್ತಾ ಇರುವ ವಿಡಿಯೋ ಇದಾಗಿದೆ. ಜ್ಯೋತಿಮಣಿ ಸೇರಿ ಹಲವು ಕಾಂಗ್ರೆಸ್ನ ಮಹಿಳಾ ಸಂಸದರು ಪ್ರಧಾನಿ ಕೂರುವ ಸ್ಥಳವನ್ನು ಸುತ್ತುವರೆದು ಯಾವುದು ಸರಿ ಅನ್ಸುತ್ತದೋ ಅದನ್ನೇ ಮಾಡಿ ಎಂಬ ಘೋಷಣೆಗಳನ್ನ, ಭಿತ್ತಿಪತ್ರವನ್ನ ಪ್ರದರ್ಶಿಸಿ ಪ್ರತಿಭಟನೆ ನಡೆಸ್ತಾ ಇರುವ ದೃಶ್ಯ ಇದರಲ್ಲಿದೆ. ಬಿಜೆಪಿಗರಾದ ಕಿರಣ್ ರಿಜಿಜು, ಗಿರಿರಾಜ್ ಸಿಂಗ್ ಅವರು ಕೈ ಮುಗಿದು ಮನವಿ ಮಾಡಿದ್ರು ಕೂಡ ಕೇಳಿಲ್ಲ ಅಂತ ಇದ್ರಲ್ಲಿ ಕಂಡು ಬರ್ತಾ ಇದೆ. ನಿವೃತ್ತ ಸೇನಾ ಮುಖ್ಯಸ್ಥ ಎಂಎಂ ನರವಣೆ ಅವರ ವಿವಾದಾತ್ಮಕ ಅಪ್ರಕಟಿತ ಕೃತಿ ಆಧರಿಸಿ ನಿಯತಕಾಲಿಕೆ ವರದಿಯಲ್ಲಿ ಪ್ರಸ್ತಾಪಿಸಲಾದ ಸಾಲನ್ನೇ ಸಂಸದರ ಬ್ಯಾನರ್ನಲ್ಲೂ ಕೂಡ ಪ್ರದರ್ಶನ ಮಾಡಲಾಗಿತ್ತು. ದುರ್ನಟತೆಗೆ ಕಾಂಗ್ರೆಸ್ ಹೆಮ್ಮೆ ಅಂತ ರಿಜಿಜು ಹೇಳ್ತಾ ಇದ್ದಾರೆ. ಈ ವಿಡಿಯೋ ಮುಂದಿಟ್ಕೊಂಡು ಪ್ರತಿಪಕ್ಷಗಳ ವಿರುದ್ಧ ಕಿಡಿಕಾರಿರುವ ರಿಜಿಜು, ಕಾಂಗ್ರೆಸ್ ಪಕ್ಷ ತನ್ನ ಸಂಸದರ ದುರ್ನಡತೆಗೆ ಹೆಮ್ಮೆ ಪಡುತ್ತೆ, ನಾವೇನಾದ್ರೂ ಬಿಜೆಪಿ ಸಂಸದರನ್ನ ತಡೆಯದೇ ಇದ್ರೆ ಮತ್ತು ಕಾಂಗ್ರೆಸ್ ಸಂಸದರನ್ನ ಎದುರಿಸಿ ಅಂತ ಬಿಜೆಪಿ ಮಹಿಳಾ ಸಂಸದರಿಗೆ ಹೇಳಿದ್ರೆ ಅಲ್ಲಿ ಬೇರೆಯದೇ ಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ನಾವು ಸಂಸತ್ತಿನ ಗೌರವ ಮತ್ತು ಘನತೆಯನ್ನ ಕಾಪಾಡೋದಕ್ಕೆ ಬದ್ಧರಾಗಿದ್ದೀವಿ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಇನ್ನು ಹಲವು ದಿನಗಳ ಗದ್ದಲದ ಬಳಿಕ ಕಲಾಪ ಸುಗಮ ಆಗಿರೋದು. ಇದ್ರ ಮಧ್ಯದಲ್ಲಿ ಬಜೆಟ್ ಅಧಿವೇಶನ ಆರಂಭವಾದ ದಿನದಿಂದಲೂ ಆಡಳಿತ ಮತ್ತು ವಿಪಕ್ಷಗಳ ನಡುವಿನ ಹಗ್ಗಜಗ್ಗಾಟದಿಂದ ಸ್ಥಗಿತಗೊಂಡಿದ್ದ ಬಜೆಟ್ ಮೇಲಿನ ಚರ್ಚೆ ಲೋಕಸಭೆಯಲ್ಲಿ ಮಂಗಳವಾರದಿಂದ ಆರಂಭವಾಗಿದ್ದು ಸುಗಮ ಕಲಾಪ ನಡೆದಿದೆ. ಫೆಬ್ರವರಿ 2ರಿಂದ ಸಂಸತ್ ಗದ್ದಲಮಯವಾಗಿತ್ತು. ರಾಹುಲ್ ಗಾಂಧಿಯ ಸ್ಪೀಕರ್ ಮಾತನಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದ ಕಾರಣ ಕಲಾಪ ಭಂಗ ಆಗಿತ್ತು. ನಂತರ ನಿರಂತರವಾಗಿ ಕಲಾಪಗಳು ನಡೆದಿರಲಿಲ್ಲ. ಆದರೆ ಸ್ಪೀಕರ್ ಓಂ ಬಿರ್ಲಾ ಅವರ ವಿರುದ್ಧ ಅವಿಶ್ವಾಸ ಮಂಡನೆ ನೋಟಿಸ್ ಸಲ್ಲಿಕೆ ಬಳಿಕ ವಿಪಕ್ಷಗಳು ಸುಗಮ ಕಲಾಪಕ್ಕೆ ಅನುವನ್ನ ಮಾಡಿಕೊಟ್ಟಿದೆ. ಒಟ್ಟಿನಲ್ಲಿ ಈ ವಿಚಾರ ಅಂತೂ ಇದೀಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ, ಗೊಂದಲಕ್ಕೂ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ ಮೇಲೆ ಒಂದು ಗಂಭೀರವಾದಂಥ ಆರೋಪ, ಕಾಂಗ್ರೆಸ್ನ ಸದಸ್ಯರ ಮೇಲೆ ಒಂದು ಗಂಭೀರವಾದಂಥ ಆರೋಪ ಬಂದಿರೋದು. ಇದನ್ನು ಕಾಂಗ್ರೆಸ್ನವ್ರು ಬಿಲ್ಕುಲ್ ಒಪ್ಕೊಳ್ತಾ ಇಲ್ಲ. ನಾವು ಆ ಥರ ಪ್ಲಾನು ಮಾಡಿರಲಿಲ್ಲ, ಆ ಥರದ್ದು ಏನೂ ಕೂಡ ಮಾಡಿರಲಿಲ್ಲ. ಇದೊಂದು ವ್ಯವಸ್ಥಿತವಾಗಿ ಬಿಜೆಪಿಗರು ನಮ್ಮ ಮೇಲೆ ಮಾಡ್ತಿರುವಂಥ ಆರೋಪ, ದೇಶದ ಜನತೆಗೆ ಕಾಂಗ್ರೆಸ್ನ ಮೇಲೆ ದ್ವೇಷ ಬರೋ ರೀತಿಯಲ್ಲಿ ಮಾಡ್ತಾ ಇರುವಂಥ ಆರೋಪ. ನಾವು ಯಾವುದನ್ನು ಪ್ಲಾನ್ ಮಾಡಿರಲಿಲ್ಲ, ಆ ಥರದ ಮನಸ್ಥಿತಿಯಲ್ಲಿ ನಾವು ಇರಲಿಲ್ಲ. ನಾವು ಹೋರಾಟ ಮಾಡೋದು, ನಾವು ಕೇಳೋದು, ನಾವು ಧ್ವನಿ ಎತ್ತೋದು, ನಾವು ಪ್ರಶ್ನೆ ಮಾಡೋದು ಇದು ಪ್ರಜಾಪ್ರಭುತ್ವದಲ್ಲಿ ಇರುವಂಥ ಹಕ್ಕು. ವಿಪಕ್ಷಗಳು ಮಾತಾಡಂಗೆ ಇಲ್ಲ ಅಂತ ಹೇಳಿದ್ರೆ ಅಥವಾ ವಿಪಕ್ಷಗಳು ಮಾತಾಡೋಕೆ ಬಂದರೆ ಹುಡಿಯೋಕೆ ಬರ್ತಾರೆ ಅಂತ ನೀವು ತೋರಿಸೋದೇ ಆದರೆ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಕಾಂಗ್ರೆಸ್ನವರು ಕೂಡ ಪ್ರಶ್ನಿಸ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಈ ವಿಚಾರ ಚಿಕ್ಕ ವಿಚಾರ ಅಂತ ಖಂಡಿತವಾಗಿಯೂ ಅಲ್ಲ. ಯಾಕಂದರೆ ಒಬ್ಬ ಪ್ರಧಾನಿ ಅವರಿಗೆ ಎಷ್ಟು ಮಟ್ಟಿಗೆ ಗೌರವ ಕೊಡಬೇಕು, ಆ ಸ್ಥಾನಮಾನಗಳಿಗೆ ಎಷ್ಟು ಮಟ್ಟಿಗೆ ಗೌರವ ಕೊಡಬೇಕು, ಇದು ಮುಂಚಿತವಾಗೇ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದು ವಿರೋಧ ಪಕ್ಷ, ಸ್ವಪಕ್ಷ, ಆಡಳಿತ ಪಕ್ಷ ಇವುಗಳ ಮೇಲೆ ಆರೋಪ ಪ್ರತ್ಯಾರೋಪ ಇದ್ದೇ ಇರತ್ತೆ, ಅಥವಾ ಕಚ್ಚಾಟ, ಈ ಹಗ್ಗಜಗ್ಗಾಟ ಇದೆಲ್ಲ ಇದ್ದೇ ಇರತ್ತೆ. ಆದರೆ ಅವರಿಗೆ ಗೌರವ ಕೊಟ್ಟು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಎಚ್ಚರಿಕೆಯನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಏನು ಅಹಿತಕರ ಘಟನೆಗಳು ನಡೆಯದಂತೆ ಶಿಸ್ತಿನ ಕ್ರಮದಲ್ಲಿ ಹೆಂಗೆ ಹೆಂಗೆ ಇರಬೇಕಾಗತ್ತೆ ಹಂಗಿರ್ಬೇಕಾಗತ್ತೆ. ಇಲ್ಲಿ ವಿಡಿಯೋ ಸಾಕ್ಷಿ ಅಂತೆಲ್ಲ ಬಿಡುಗಡೆ ಮಾಡಿದ್ದಾರೆ, ಇದಕ್ಕೆ ಕಾಂಗ್ರೆಸ್ನವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ವಿಚಾರ ಎಷ್ಟು ಮಟ್ಟಿಗೆ ಸುದ್ದಿ ಆಗುತ್ತೆ, ಎಷ್ಟು ಮಟ್ಟಿಗೆ ಸದ್ದಾಗುತ್ತೆ, ಇದಕ್ಕೊಂದು ಕ್ಲಾರಿಟಿ ಯಾವ ಥರ ಪಡ್ಕೊಳ್ತಾರೆ ಅನ್ನೋದನ್ನು ನೋಡಬೇಕಾಗತ್ತೆ.